ಆತ್ಮೀಯ ಸ್ನೇಹಿತರಿಗೆ ಸ್ವಾಗತಿಸ್ತಾ, ಇದೀಗ ನಾನು ಪ್ರಿಂಟ್ ಮಾಧ್ಯಮಕ್ಕೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ತಮ್ಮನ್ನು ಸಹಿತ ಉದ್ದೇಶಿಸಿ ಮಾತಾಡ್ಬೇಕಂತ ಇಲ್ಲಿ ಬಂದಿದ್ದೇವೆ. ಏನು ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ಇಲಾಖೆ ಇವತ್ತು ಸಾರಿಗೆ ನೌಕರರ ಬಗ್ಗೆ ನಡ್ಕೊಳ್ತಕ್ಕಂಥ ರೀತಿ ನೀತಿ, ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಸರ್ಕಾರ ಸ್ಪಂದಿಸ್ತಕ್ಕಂಥ ರೀತಿ, ಏನು ಸಾರಿಗೆ ನೌಕರರಿಗೆ ಆಗ್ತಕ್ಕಂಥ ಅನಾನುಕೂಲಗಳು ಇವತ್ತಿನ ಮಟ್ಟ ಏನು ಆಗ್ತಾ ಇವೆ, ಅವರ ಗೋಳೇನು ಅನ್ನುವಂಥ ಒಂದು ಚಿಂತನೆಯನ್ನು ಮಾಡಲಿಕ್ಕೆ ಇದೇ ಬರ್ತಕ್ಕಂಥ ಹದಿನೈದನೇ ತಾರೀಕು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಎಲ್ಲ ಸಂಘಟನೆಗಳ ಪ್ರತಿನಿಧಿಗಳು ಪ್ರತಿಯೊಂದು ವಿಭಾಗ ಮಟ್ಟದಲ್ಲಿ ಮತ್ತು ಒಂದು ಡಿಪೋ ಮಟ್ಟದಿಂದ ರೆಪ್ರೆಸೆಂಟೇಟಿವ್ ಕೆಪಾಸಿಟಿಯಲ್ಲಿ ಎಲ್ರಿಗೂ ಆಹ್ವಾನ ಕೊಟ್ಟು ಒಂದು ಚಿಂತನೆಯನ್ನು ಮಾಡ್ತಕ್ಕಂಥ ಸಭೆಯನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಆ ಸಭೆ ನಾವು ಯಾಕೆ ಮಾಡ್ತಾ ಇದ್ದೇವೆ ಅಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೋವಿಡ್ ನಂತರದ ದಿನಗಳಲ್ಲಿ ಏನು ನಮ್ಮ ಸಾರಿಗೆ ಇಲಾಖೆಯ ಬೇಡಿಕೆಗಳು ಈಡೇರಬೇಕಾಗಿತ್ತು, ಅವು ಇವತ್ತಿಗೂ ಈಡೇರ್ತಾ ಇಲ್ಲ. ಏನು ಈಗಾಗಲೇ ನಮ್ದು ಎರಡು ಸಲ ಅಗ್ರಿಮೆಂಟ್ ಆಗಬೇಕಿತ್ತು, ಅದು ಇವತ್ತು ಆಗ್ತಾ ಇಲ್ಲ. ಏನು ಪ್ರತಿ ನಾಲ್ಕು ವರ್ಷಕ್ಕೆ ಆಗ್ತಕ್ಕಂಥ ಅಗ್ರಿಮೆಂಟು ಸಹಿತ ಯಾವುದನ್ನು ಇಂಪ್ಲಿಮೆಂಟ್ ಮಾಡ್ತಿಲ್ಲ. ಅದ್ರ ಬದಲಾಗಿ ಏನು ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತೆಂಟು ತಿಂಗಳ ಹಿಂಬಾಕಿಯನ್ನು ಸಹಿತ ಇವತ್ತು ಕೊಡ್ತಾ ಇಲ್ಲ. ಆದರೆ ನೆಗೋಷಿಯೇಷನ್ಗೆ ಹೋದಾಗ ಮುಖ್ಯಮಂತ್ರಿಗಳು ನೀವೇ ಹೇಳಿದಾಗೆ ಹಿಂದಿನ ಸರ್ಕಾರದ್ದು ನಾನು ಕೊಡೋದಿಲ್ಲ, ಈಗ ಹದಿನಾಲ್ಕು ತಿಂಗಳದ್ದು ಮಾತ್ರ ನಾನು ಕೊಡ್ತೇನೆ ಅಂತ ಹೇಳಿ ಈಗ ಮತ್ತೆ ಒಂದೂವರೆ ತಿಂಗಳಾಯ್ತು, ಇವತ್ತಿಗೂ ನೀವು ಪೇಮೆಂಟ್ ಮಾಡ್ತಾ ಇಲ್ಲ. ಸರ್ಕಾರಿ ನೌಕರರ ಆನ್ ಫಾರ್ ವಿತ್ ಕೊಡಬೇಕು ಅನ್ನುವಂಥ ನಾವು ಪ್ರತಿಪಾದನೆ ಇಟ್ಟುಕೊಂಡು ಐದಾರು ವರ್ಷದ ಹೋರಾಟ ಮಾಡಿದ್ರು ಸಹಿತ ಇನ್ನೂ ಆಗಿಲ್ಲ. ನೀವೇನು ನಿಮ್ಮ ಪ್ರಣಾಳಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಗೆ ಪ್ರಣಾಳಿಕೆಯಲ್ಲಿ ಹಾಕಿದಕ್ಕಂಥ ಏನು ವಿಷಯಗಳಿದ್ವು ಅವು ಜನಪರವಾಗಿರ್ತಕ್ಕಂಥ ಐದು ನಿಮ್ಮ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಿದ್ರೆ K S R T C ನೌಕರನ್ನು ಸಹಿತ ಆನ್ ಫಾರ್ ವಿತ್ ಸರ್ಕಾರಿ ನೌಕರರು ಮಾಡಬೇಕು ಅಥವಾ ಸಮಾನ ವೇತನ ಕೊಡಬೇಕು ಅನ್ನೋದು ಒಂದು ನಿಮ್ಮ ಪ್ರಣಾಳಿಕೆಯ ಒಂದು ಭಾಗ. ಆ ಭಾಗವನ್ನು ನೀವು ಈಡೇರಿಸ್ತಾ ಇಲ್ಲ. ಜೊತೆಗೆ ಏನು ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಸಚಿವರಿಗೆ ನಾನು ಕಳಕಳಿಯಿಂದ ಬೇಡ್ಕೊಳ್ಳೋದಿಷ್ಟೇ, ಏನು ಇವತ್ತು ಶಕ್ತಿ ಯೋಜನೆ ವಿಶ್ವಮಟ್ಟದಲ್ಲಿ ನಿಮಗೆ ಆ ಗರಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಸುಮಾರು ಐದು ನೂರು ಕೋಟಿ ಸಾರಿಗೆ ಏನು ನೀವು ವ್ಯವಸ್ಥೆ ಬಳಕೆ ಆಗಿದೆ ಶಕ್ತಿ ಯೋಜನೆಯಲ್ಲಿ, ಆ ಒಂದು ವಿಶ್ವ ದರ್ಜೆಯಲ್ಲಿ ಬರ್ತಕ್ಕಂಥ ನಿಮಗೆ ಗರಿ ಏನಿದೆ ಆ ಗರಿ ಕಾರಣೀಕರ್ತರಾದವರು ಸಾರಿಗೆ ನೌಕರರು ಅನ್ನೋದು ನಿಮ್ಗೆ ಗಮನಕ್ಕಿಲ್ಲ. ಅದಕ್ಕೆ ಇನ್ನಾದರೂ ನೀವು ಈ ಬಗ್ಗೆ ಹೆಚ್ಚು ನಿಗಾ ವಹಿಸಿ, ಸರ್ಕಾರ ಮುತುವರ್ಜಿ ವಹಿಸಿ ಈಡೇರದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ನಿರ್ಧರಿಸೋದಕ್ಕೆ ಹದಿನೈದನೇ ತಾರೀಕಿಗೆ ವಿದ್ಯಾವರ್ಧಕದಲ್ಲಿ ಸಭೆ ಕರೆದಿದ್ದೇವೆ. ನಿಮ್ಮ ಮುಖಾಂತರ ನಾನು ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ನೌಕರರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಈ ಒಂದು ಚಿಂತನೆಗೆ ಎಲ್ಲರೂ ಸಹಕಾರ ಮಾಡಿ. ಏನು ಪ್ರತಿನಿಧಿತ್ವ ಐತಿ ಆ ಹದಿನೈದನೇ ತಾರೀಕಿಗೆ ಮುಂಜಾನೆ ಹತ್ತು ಗಂಟೆಗೆ ವಿದ್ಯಾವರ್ಧಕ ಸಂಘಕ್ಕೆ ಬಂದು ಸಭೆಯಲ್ಲಿ ಹಾಜರಾಗಿ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸ್ಬೇಕಂತ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ. ಪಿ ಎಚ್ ನೀರಲ್ಕೇರಿ ವಕೀಲರು, ಧಾರವಾಡ.